ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನಮ್ಮ ದೇಶವನ್ನ ಹಿಂದೂ ರಾಷ್ಟ್ರ ಮಾಡೋಕೆ ಹೊಂಟಿದ್ದಾರೆ. ಖುಷಿಯ ವಿಚಾರ ಆಗಲಿ ಅಥವಾ ಆಗದೇನೂ ಇರಲಿ, ಒಂದು ದೇಶದ ಅಭಿವೃದ್ಧಿಯನ್ನ ಒಂದು ಹೆಣ್ಣಿನ ಪ್ರಗತಿಯಿಂದ ಅಳಿತಾರ ತಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳು, ಕೆಲವೊಂದಿಷ್ಟು ಹೆಣ್ಣು ಮಕ್ಕಳು ತಪ್ಪು ದಾರಿಯನ್ನು ಬಹಳ ತುಳಿತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಇವತ್ತು ನೀವು ಥರ್ಟಿ ಫಸ್ಟ್ ಡಿಸೆಂಬರ್ ಬಂದಾಗ ನೋಡಬೇಕು, ಕುಡ್ಕೊಂಡು ಉಳ್ಳಾಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಡ್ರಗ್ಸ್ ಮಾಡ್ಕೊಂಡು ನಶೆ ಮಾಡ್ಕೊಂಡು ಉಳ್ಳಾಡ್ಕೊಂಡು ಹೋಗ್ತಿರ್ತಾರ, ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಈ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವ್ರು ಬೇರೆ ಯಾರೂ ಅಲ್ಲ, ಇವ್ರು ಯಾರೂ ಅನಕ್ಷರಸ್ಥರಲ್ಲ, ಅನ್ಎಜುಕೇಟೆಡ್ ಅಲ್ಲ, ಇವರೆಲ್ಲರೂ ಕೂಡ ಎಜುಕೇಟೆಡ್ಡೇ. ಸೊ ಇಂಥವ್ರನ್ನ ಯಾವ ರೀತಿ ಸುಧಾರಣೆ ಮಾಡಬೇಕು ಅನ್ನೋದನ್ನ ಮೊದಲು ನಾವು ತಿಳ್ಕೊಳ್ಬೇಕಾಗ್ತದ. ಅದನ್ನ ಬಿಟ್ಟು ಹಿಂದೂ ರಾಷ್ಟ್ರ ಮಾಡೋದ್ರಿಂದ ಏನೂ ಲಾಭ ಇಲ್ಲ. ಹಿಂದೂ ರಾಷ್ಟ್ರ ಮಾಡ್ರಿ, ಯಾವಾಗ ಮಾಡ್ರಿ? ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಜಾತಿಗಳನ್ನು ಮೊದಲು ತೆಗೆದು ಹಾಕ್ರಿ ಘಟನೆಯಾಗ, ಆಮೇಲೆ ಹಿಂದೂ ರಾಷ್ಟ್ರ ಮಾಡ್ರಿ. ಅಲ್ಲಿವರೆಗೂ ಹಿಂದೂ ರಾಷ್ಟ್ರ ಮಾಡೋದಕ್ಕೆ ಹೋಗ್ಬಾರ್ದು. ನಿಮ್ಮ ಸ್ವಾರ್ಥಕ್ಕಾಗಿ, ನೀ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸೋದಕ್ಕಾಗಿ ಹಿಂದೂ ರಾಷ್ಟ್ರ ಮಾಡ್ತೀನಿ ಅಂತಂದು ಹೇಳಿ ಹಿಂದೂ ಧರ್ಮವನ್ನು ಮುಂದಿಟ್ಕೊಂಡು ಹಣವನ್ನು ಗಳಿಸ್ತಕ್ಕಂಥ ಕೆಲಸವನ್ನು ಯಾರೂ ಕೂಡ ಮಾಡಬಾರ್ದು. ಇಲ್ಲಿ ಒಬ್ಬ ಮುಸ್ಲಿಂ ಯುವಕ ರಫೀಕ್, ಒಬ್ಬ ಮುಸ್ಲಿಂ ಯುವಕ ರಫೀಕ್ ದನ ಕೊಯ್ದಂಗೆ ಕೊಯ್ದು ಬಿಟ್ರಿ ರಂಜಿತಾಳನ್ನ. ಕಾರವಾರ ಜಿಲ್ಲೆಯ ಒಂದು ಪುಟ್ಟ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು, ಯಲ್ಲಾಪುರ ತಾಲೂಕು. ಆ ರಂಜಿತಾ ಅಂತಕ್ಕಂಥ ಹೆಣ್ಣು ಮಗಳು ಮದುವೆ ಆಗಿದ್ರೆ ಅವಳಿಗೆ, ನಾನು ಅವಳ ಬಗ್ಗೆನೂ ಕೆಲವೊಂದಿಷ್ಟು ಮಾತುಗಳನ್ನು ಹೇಳ್ತೀನಿ. ಮದುವೆ ಆಗಿತ್ತು ಅವಳಿಗೆ, ಗಂಡನನ್ನ ಬಿಟ್ಟು ಮನೆಗೆ ಬಂದಿದ್ಲು. ದಲಿತ ಹೆಣ್ಣು ಮಗಳು ಅನ್ನೋದು ಸ್ಪಷ್ಟ. ರಫೀಕ್ ಅಂದ್ರೆ ನಿಮಗೆ ಗೊತ್ತಾಗ್ತದೆ, ಇವನೊಬ್ಬ ಮುಸ್ಲಿಂ ಧರ್ಮದ ಯುವಕ ಅಂತ. ಆ ಗಂಡನನ್ನು ಬಿಟ್ಟು ಬಂದಿರತಕ್ಕಂಥ ಹೆಣ್ಣು ಮಗಳು ಅಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಅಡಿಗೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ಳು. ನಿಮಗೆ ಗೊತ್ತದ, ಅಡಿಗೆ ಮಾಡೋರಿಗೆ ಮೂರು ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಸಂಬಳ ಇರ್ತದ ಅನ್ನೋದು. ಸೊ ಯಾವುದೇ ಒಂದು ಕಾರಣಕ್ಕೆ ರಫೀಕ್ ಮತ್ತು ಆ ರಂಜಿತಾಳ ಪರಿಚಯ ಆಗ್ತದ. ಪರಿಚಯ ಆದ ತಕ್ಷಣ ಯಾವುದೇ ಕಾರಣಕ್ಕಂದ್ರೆ ಬೇರೆ ಕಾರಣಕ್ಕಲ್ಲ, ಯಾವುದೋ ಒಂದು ಸಂಘ, ಅವರನ್ನ ಹೇಳೋ ಪ್ರಕಾರ ಸಂಘ ಸಂಸ್ಥೆಗಳ ಕೆಲಸಕ್ಕಾಗಿ ಒಂದು ನಂಬರ್ ಬೇರೆ ಬೇರೆ ಕಡೆ ಆಗಿಬಿಟ್ಟಿತ್ತು. ಆ ಒಂದು ಲಾಭವನ್ನು ತೆಗೆದುಕೊಂಡಿರ್ತಕ್ಕಂಥ ರಫೀಕ್ ಪ್ರತಿನಿತ್ಯ ರಂಜಿತಾಳಿಗೆ ಫೋನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ನೀನು ನನ್ನ ಲವ್ ಮಾಡಬೇಕು, ಇಲ್ಲಾಂದ್ರೆ ನಾನು ಸಾಯ್ತೀನಿ, ಇಲ್ಲಾಂದ್ರೆ ನಿನ್ನನ್ನು ಸಾಯ್ತೀನಿ. I love you, you must love me. ಆದ್ರೆ ಆ ರಂಜಿತಾ ಮೇಲೆ ಕಾಣಿಸ್ತಕ್ಕಂಥ ವಿಷಯವನ್ನು ನೋಡಿದ್ರೆ ಆಕಿ ರೆಫ್ಯೂಸ್ ಮಾಡ್ತಾ ಇದ್ದಳು. ಇಲ್ಲ, ನನ್ನ ಕೈಯಿಂದ ಸಾಧ್ಯ ಇಲ್ಲ, ನಾನೊಬ್ಬ ಮದುವೆ ಆದವಳದೀನಿ ಅನ್ನೋ ಒಂದು ಕಾರಣವನ್ನು ಮುಂದಿಟ್ಕೊಂಡು ನಾನು ನಿನ್ನನ್ನು ಲವ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದು ರಂಜ್ ರಫೀಕ್ನಿಗೆ ಹೇಳ್ತಾಳೆ. ಇದನ್ನ ಎಲ್ಲ ಕೇಳಿರ್ತಕ್ಕಂಥ ರಫೀಕ್, ಆ ಮೆಂಟಲ್ ನನ್ನ ಮಗ, ನಾಲ್ಕು ಹಡ್ಸಿ ಬದ್ಮಾಸ್, ನಾಲ್ಕು ಸುಳೆ ಮಗ, ಮಧ್ಯಾಹ್ನ ಆ ರಂಜಿತಾ ಶಾಲೆಯ ಕೆಲಸವನ್ನ, ಅಡಿಗೆ ಕೆಲಸವನ್ನ ಮಾಡಿ ಹೊರಗಡೆ ಬಂದಾಗ ಅವಳ ಮುಂದೆ ಬಂದು ಅವಳನ್ನ ಅಮಾನುಷವಾಗಿ ಅವಳನ್ನು ಕತ್ತನ್ನ ಕೊಯ್ತಾನ. ಆ ಕೊಯ್ದಿರ್ತಕ್ಕಂಥ ಕತ್ತನ್ನ ಹಿಡ್ಕೊಂಡು ಮನೆಯವರೆಗೂ ಯಾರು ಓಡಿ ಬರ್ತಾಳಪ್ಪ ಅಂದ್ರೆ ರಂಜಿತಾ ಬರ್ತಾಳ. ಅಲ್ಲಿಂದ ಅವಳನ್ನ ಆಸ್ಪತ್ರೆಗೆ ಸೇರಿಸ್ತಕ್ಕಂಥ ಕೆಲಸ ಆಗ್ತದೆ. ಆದ್ರೆ ಮಾರ್ಗ ಮಧ್ಯದಲ್ಲಿ ಆ ರಂಜಿತಾ ಏನಾಗ್ತಾಳಪ್ಪ ಅಂದ್ರೆ ಸಾವನ್ನ ಅಪ್ತಾಳ. ಇಲ್ಲಿ ನಮ್ಮಲ್ಲಿ ಕೆಲವೊಂದಿಷ್ಟು ಹಿಂದೂ ಮುಖಂಡರು ಅದಾರ, ಹಿಂದೂ ಧರ್ಮವನ್ನು, ನಮ್ಮ ದೇಶವನ್ನು ಹಿಂದೂ ರಾಷ್ಟ್ರವನ್ನು ಮಾಡೋದಕ್ಕೊಂಟಿದಾರ. ಅವ್ರು ಹೇಳ್ತಾರ ಏನಪ್ಪಾ ಅಂದ್ರೆ ಹಿಂದೂ ರಾಷ್ಟ್ರ ಮಾಡೋಣ, ಹಿಂದೂಗೂ ಎಲ್ಲ ಮುಖಂಡರ ಹೋರಾಟ ಮಾಡೋಣ. ಬೇಡ, ಮೊದಲು ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನಾವು ಮೊದಲು ಸಂಸ್ಕಾರವನ್ನು ಕಲಿಸೋಣ. ಇಲ್ಲಿ ರಂಜಿತಾ ಒಂದು ತಪ್ಪನ್ನ ಮಾಡ್ಯಾಳ್ರಿ ನನ್ನ ಪ್ರಕಾರ. ಮೊದಲನೇ ತಪ್ಪೇನಪ್ಪಾ ಅಂದ್ರೆ ಗಂಡನ ಮನೆಯನ್ನ ಬಿಟ್ಟು ಬಂದಿದ್ದು. ರಫೀಕ್ ಒಬ್ಬ ನಾಯಿ ಬದ್ಮಾಸ್, ಊರಿಗೆ ಹುಟ್ಟಿದ ಸುಳೆ ಮಗ, ಅವನು ಬಿಡ್ರಿ. ರಂಜಿತಾ ಮೊದಲನೇದಾಗಿ ಗಂಡನ ಬಿಟ್ಟು ಬಂದಿದ್ದು ತಪ್ಪು. ಮದುವೆಯನ್ನ ಮಾಡಿಕೊಟ್ಟಿರ್ತಾರಲ್ರಿ ಹೆಣ್ಮಗಳು, ಸಪ್ತಪದಿಯನ್ನು ತುಳಿದು ಹೋಗಿರ್ತಾಳಲ್ಲ, ಆ ಗಂಡ ಕೆಟ್ಟವನೇ ಇರಲಿ ಕುಡುಕನ ಇರಲಿ, ಅವನನ್ನು ಒದ್ದು ಹೊಡೆದು ಪ್ರೀತಿಯಿಂದ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಆ ಹೆಣ್ಣು ಮಗಳ ಕೈಯಾಗಿರ್ತದೆ ರೀ. ಅದು ಈಗಿನ ಕಾಲದಲ್ಲಿ ಅದನ್ನು ಅವಳು ಮಾಡಬೇಕಾಗಿತ್ತು. ಗಂಡನ ಮನೆಗೆ ಬೆಂಕಿ ಇಟ್ಟು ಬಂದಿರತಕ್ಕಂಥ ರಂಜಿತಾ ತನ್ನ ಜೀವನದಲ್ಲಿ ಹೆಂಗ ನಕ್ಷತ್ರ ಥರ ಬೆಳಕನ್ನ ತೊಗೊಂಬರ್ತಾಳ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಹಾಗಂತ ರಂಜಿತನ ತಪ್ಪತಂದಲ್ಲ, ಗಂಡ ಕುಡಿತಾ ಇರ್ಬೋದು ಏನೋ, ಆದ್ರೆ ಬುದ್ಧಿವಾದ ಹೇಳಬೇಕಾಗಿತ್ತು, ಗಂಡನ ಜೊತೆ ಜೀವನವನ್ನು ಮಾಡಬೇಕಾಗಿತ್ತು. ಯಾವ ಹೆಣ್ಣು ಗಂಡನ ಸುಖ ದುಃಖ ಕಷ್ಟ ಏನೇ ಇರಲಿ ಸಂಸಾರ ಮಾಡ್ತಾಳಲ್ಲ, ಅವರ ಜೀವನದ ದೋಣಿ ದಡ ಸೇರ್ತದೆ. ಇಲ್ಲಾಂದ್ರೆ ಈ ರೀತಿ ಮಸನಕ್ಕೆ ಸೇರ್ಬೇಕಾಗ್ತದೆ. ಆದರೆ ರಂಜಿತಾಳ ಹತ್ಯೆ ಏನದಲ್ಲ, ಈ ಹತ್ಯೆನ ನಾನು ಅಷ್ಟೇ ಖಂಡಿಸೋದಲ್ಲ, ಇಡೀ ರಾಜ್ಯ ಇಡೀ ದೇಶ ಖಂಡಿಸ್ತದೆ ರೀ. ಯಾಕಂದ್ರೆ ಈ ಮುಸ್ಲಿಂ ಧರ್ಮದ ಯುವಕ ರಫೀಕ್ ಮಾಡಿರ್ತಕ್ಕಂಥ ಕೆಲಸ ಅಂತ ಇಂಥದಲ್ಲ, ನಾಲ್ಕು ಸುಳೆ ಮಗ ಮಾಡಿದ್ದೇವನು. ಇವನು ಮೊದಲನೇದಾಗಿ ಒಬ್ಬ ಮದುವೆಯಾದ ಹೆಣ್ಣು ಮಗಳ ಹಿಂದೆ ಬಿದ್ದಿದ್ದಲ್ಲ, ಈ ನನ್ನ ಮಗನ ಮೊದಲು ತಪ್ಪು. ಇನ್ನು ದೊಡ್ಡ ಪ್ರತಿಭಟನೆ ಆಗ್ತದೆ, ನನ್ನ ಮನೆಯನ್ನ ಸುಟ್ಟು ಹಾಕ್ತಾರೆ, ಇನ್ನು ನನ್ನ ಬಿಡೋದಿಲ್ಲ ಬಾತ ತಿಳ್ಕೊಂಡು ತಾನೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡು ಸತ್ತ ರಫೀಕ್. ಆದ್ರೆ ರಂಜಿತಾಳ ಜೀವವನ್ನು ವಾಪಸ್ ಕೊಡಕ್ ಸಾಧ್ಯದ ಸಾಧ್ಯದ ಏನ್ರಿ? ಸಾಧ್ಯ ಇಲ್ಲ. ಹೋರಾಟ ಮಾಡಬೇಕು. ಅವಳೊಬ್ಬಳು ದಲಿತ ಹೆಣ್ಣು ಮಗಳು, ಅವಳಿಗೆ ನ್ಯಾಯವನ್ನು ಕೊಡಿಸ್ಬೇಕು. ಇನ್ನು ಮುಂದೆ ಇಂಥ ಘಟನೆಯನ್ನು ನಡೀಬಾರದು. ಅತ್ಯಾಚಾರಗಳನ್ನು ಮಾಡೋರು, ಇಂಥ ಕೊಲೆಗಳನ್ನು ಮಾಡ್ತಕ್ಕಂಥವ್ರು ಲವ್ ಜಿಹಾದ್ ಅಂತಂದು ಏನು ಹೆಸರು ಇಡಾಕದಾರಲ್ಲ, ಅದನ್ನು ನಾನು ಇಡೋದಿಲ್ಲ ಲವ್ ಜಿಹಾದ್ ಅಂತಂದು. ನಮ್ಮ ತಪ್ಪನ್ನು ನಾವು ತಿದ್ಕೊಳ್ಬೇಕು. ಇಂಥ ಪ್ರಕರಣಗಳು ಬೆಳಕಿಗೆ ಬಹಳ ಬರ್ತಾ ಇದ್ದಾವ. ಇಲ್ಲಿ ಕೇವಲ ರಾಜ್ಯ ಸರ್ಕಾರವನ್ನು ಮುಂದಿಟ್ಕೊಂಡು ಮಾತಾಡೋದಿಲ್ಲ, ಯಾಕಂದ್ರೆ ರಾಜ್ಯ ಸರ್ಕಾರ ಪ್ರತಿಯೊಂದು ಓಣಿ ಗಲ್ಲಿಗೆ ಪೊಲೀಸನ್ನ ನೇಮಕ ಮಾಡೋಕ್ಕಾಗೋದಿಲ್ಲ.
ಮೊದಲು ನಮ್ಮಲ್ಲೇ ಸಂಸ್ಕಾರ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಇರ್ತದೆ ರೀ. ಇಲ್ಲಾಂದ್ರೆ ರಂಜಿತಾ ಹೆಂಗೆ ಮಸನಕ್ಕೆ ಹೋದಳಲ್ಲ, ಹಂಗೆ ನಮ್ಮ ಮನೆ ಹೆಣ್ಣು ಮಕ್ಕಳು ಕೂಡ ಮಸನಕ್ಕೆ ಹೋಗಬೇಕಾಗ್ತದೆ. ಗಂಡನ ಮಹತ್ವ, ಗಂಡನ ಬೆಲೆ ಇವತ್ತು ಏನಾಗಿಬಿಟ್ಟದಪ್ಪ ಅಂದ್ರೆ ನಾನು ಹೇಗೋ ಬದುಕ್ತೀನಿ ಅಂತಕ್ಕಂಥದ್ದು ಬಂದ್ಬಿಟ್ಟದ ರೀ. ಸ್ವಾಭಿಮಾನ ಹೆಣ್ಮಕ್ಳಲ್ಲಿ, ಅಹಂಕಾರನು ದುರಹಂಕಾರನು ಸ್ವಾಭಿಮಾನ ಒಂದೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಒಂದೊಂದು ತಾಲೂಕಿಗೆ ಒಂದೊಂದು ಕಂಪ್ನಿಗಳಾಗ್ಬಿಟ್ಟಾವ. ನಾ ಹೆಂಗೋ ಒಂದು ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ತೊಗೊಂಡು ನಾನು ಜೀವನ ಮಾಡ್ತೀನಿ, ಗಂಡನ ಅವಶ್ಯಕತೆ ನನಗಿಲ್ಲ. ಸೆಕ್ಸ್ ಅನ್ನೋದು ಏನಾಗ್ಬಿಟ್ಟದಪ್ಪ ಅಂದ್ರೆ ಚಿಲ್ಲರ್ ಆಗಿಬಿಟ್ಟದ್ರಿ. ಅದು ನಾವು ಏನು ಬೇಕಾದ್ ಮಾಡ್ಬೋದು ಅನ್ನೋದು ಎಷ್ಟೋ ಹೆಣ್ಣು ಮಕ್ಕಳ ತಲೆಯಾಗ ಬಂದ್ಬಿಟ್ಟದ್ರಿ. ಇದು ನಾ ದುಡ್ಡು ತಿಂತೀನಿ, ನಾನು ಬದುಕ್ತೀನಿ ಅನ್ನೋದು. ಆದ್ರೆ ಗಂಡನ ಬೆಲೆ ಗೊತ್ತಿಲ್ಲ, ಸಂಸಾರದ ಬೆಲೆ ಗೊತ್ತಿಲ್ಲ, ತವರು ಮನೆಯ ಮಾನ ಮರ್ಯಾದೆ ಗೊತ್ತಿಲ್ಲ. ಇವತ್ತು ಅವ್ರ ಅಣ್ಣನಿಗೆ ಎಷ್ಟು ಅವಮಾನ ಆಗಿರಬಾರ್ದು, ಎಷ್ಟು ನೋವಾಗಿರಬಾರ್ದು ರಂಜಿತಾಳ ಅಣ್ಣನಿಗೆ. ತವರು ಮನೆಯಲ್ಲಿ ಬಂದು ಕೆಲಸ ಜೀವನ ಮಾಡ್ತಾ ಇದ್ದು ಓಕೆ, ಒಪ್ಕೊಳ್ತೇನೆ ಸರಿ ಅವಳದ್ದು. ಆದ್ರೆ ಗಂಡನ ಮನೆಯನ್ನ ಬಿಟ್ಟು ಬಂದಿದ್ದು ಅವಳು ಮಾಡಿದ್ದು ತಪ್ಪೆ. ಹಾಗಾದ್ರೆ ತಿಳ್ಕೊಂಡು ರಫೀಕ್ ಮಾಡಿದ್ದು ಒಳ್ಳೆ ಕೆಲಸ ಅಲ್ಲ. ಆ ನನ್ನ ಮಗನ ನರ ನರ ಕಟ್ಟ ಮಾಡಬೇಕಾಗಿತ್ತು, ಜನರ ಕೈಯ ಕಲ್ಲು ಹೊಡೆದು ಸಾಯಿಸಬೇಕಾಗಿತ್ತು. ಆದರೆ ತನ್ನ ಪಾಪ ತನಗ ಅರಿವಾಗಿ ತಾನಾಗಿ ಸುಸೈಡ್ ಮಾಡ್ಕೊಂಡು ಸಾಯಂಥ ಪರಿಸ್ಥಿತಿಗೆ ಆ ರಫೀಕ್ ಬಂದ. ಒಂದು ಕಡೆ ರಫೀಕನ ಮನೆಯವರು ಕೂಡ ಏನಪ್ಪ ಅಂದ್ರೆ ಅನಾಥರಾಗಿಬಿಟ್ರು, ಮಗನನ್ನು ಕಳ್ಕೊಂಡಿರ್ತಕ್ಕಂಥ ಅನಾಥರಾಗಿಬಿಟ್ರು ಅವರು ಕೂಡ, ತಂದೆ ತಾಯಿ. ಈ ಕಡೆ ತಂಗಿಯನ್ನು ಕಳೆದುಕೊಂಡಿರ್ತಕ್ಕಂಥ ಅಣ್ಣ, ಮಗಳನ್ನು ಕಳೆದುಕೊಂಡಿರ್ತಕ್ಕಂಥ ತಂದೆ ತಾಯಿ, ಹೆಂಡತಿಯನ್ನು ಕಳೆದುಕೊಂಡಿರ್ತಕ್ಕಂಥ ಗಂಡ ಅಲ್ಲೇ ಕೂತ್ಕೊಂಡು ಅಳುವಂಥ ಸಂದರ್ಭ ಬಂದ್ಬಿಡ್ತು. ಈ ಗಂಡ ಏನು ತಿಳ್ಕೊಳ್ಬೇಕು? ಇವಳಿಗೆ ಅಕ್ರಮ ಸಂಬಂಧ ಐತಂತ ತಿಳ್ಕೊಳ್ಬೇಕು. ಯಾವ ಹೆಸರು ಬರ್ತದ ರಂಜಿತಾಳಿಗೆ ಹೇಳಿ ನೋಡ್ರು. ಈ ಸಮಾಜದಲ್ಲಿ ಎಲ್ಲರೂ ಒಳ್ಳೆಯವರಿಲ್ಲ. ತಮ್ಮ ಬೇಳೆಯನ್ನು ಬೇಯಿಸ್ಕೊಳಕ ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡ್ತಕ್ಕಂಥ ಎಷ್ಟೋ ಜನ ಅದಾರ್ರಿ ಇಲ್ಲಿ ನಮ್ಮಲ್ಲಿ. ರಂಜಿತಾಳಿಗೆ ಒಂದೇ ಹೆಸರು ಬರೋದಿಲ್ಲ, ಹ್ಞೂ ಬೇರೆ ಬೇರೆ ಹೆಸರುಗಳಿಂದ ಕರೀತಾರ. ಇದು ನಾನು ಹೇಳ್ತಾ ಇಲ್ಲ, ಸಮಾಜದಲ್ಲಿರ್ತಕ್ಕಂಥ ಅನುಭವದ ಮಾತುಗಳನ್ನು ಹೇಳ್ತಾ ಇದ್ದೀನಿ ನಾನು. ಸೊ ಅದಕ್ಕಾಗಿ ದಯವಿಟ್ಟು ಎಲ್ಲ ಹೆಣ್ಣು ಮಕ್ಕಳಲ್ಲಿ ಒಂದೇ ಒಂದು ವಿನಂತಿ ಅಲ್ಲ, ಒಂದು ಮದುವೆ ಆದರೆ ಯೋಚನೆ ಮಾಡೋಕ್ಕಿಂತ ಮುಂಚೆ ಮದುವೆ ಆಗಬೇಕಾದ್ರೆ ಚಾಯ್ಸ್ ಮಾಡಿರಿ. ಮದುವೆ ಆದ ನಂತರ ಹೊಂದಾಣಿಕೆ ಇರಲಿ, ಆವಾಗ ಚಾಯ್ಸ್ ಬೇಡ. ಹೊಂದಾಣಿಕೆಯಿಂದ ಜೀವನ ಮಾಡ್ಕೊಳ್ರಿ, ಆರಾಮಾಗಿರ್ರಿ. ಇಲ್ಲಾಂದ್ರೆ ಮಸನಕ್ಕೆ ದಾರಿ ತೋರಿಸ್ಬೇಕಾಗ್ತದೆ. ಇಂಥ ಅನ್ನ ಕೋಮಿನ ಜನ, ನಾಲ್ಕು ಬದ್ಮಾಶ್ ಹಳಸಿ ಸೊಳೆ ಮಕ್ಕಳಿಗೆ ಕೆಲವೊಂದಿಷ್ಟು ಜನ ಏನದಾರಲ್ಲ, ಇವ್ರದ್ದೆಲ್ಲ ನರ ಕಟ್ಟು ಮಾಡ್ಬೇಕಾಗ್ತದೆ. ಇವ್ರು ಇವ್ರು ತಿಳ್ಕೊಂಡಿರ್ಬಹುದು ನಾವು ಕೇವಲ ದನ ಕೊಯ್ದಂಗೆ ಕೊಯ್ತೇವೆ ತಂದು. ಹಿಂದೂ ಧರ್ಮದವ್ರು ಒಂದು ಸಾಲಿ ಎದ್ರಪ್ಪ ಅಂದ್ರೆ ದನ ಕೊಯ್ದು ಅಷ್ಟೇ ಅಲ್ಲ. ನಮಸ್ಕಾರ ಎಲ್ಲರಿಗೂ.